ಅಂದ್ರೆ ವಸ್ತುಗಳಿಗೆ ಅಷ್ಟು ಬೆಲೆ ಕೊಡ್ತಾರೆ ಜನಗಳು. ಭಕ್ತಿ ಕೊಟ್ಟು, ಜೀವ ಕೊಟ್ಟು, ರಕ್ಷಿಸಿ ಕಾಪಾಡಿ, ಕ್ಷಣ ಉಳಿಸಿ ಉಸಿರಾಡ್ಲಿಕ್ಕೆ ನಮಗೆ ಯೋಗ್ಯರಾಗಿ ಇಲ್ಲಿ ಬದುಕಿಸಿದ್ದಕ್ಕೆ ದೇವ್ರು ಯಾಕೆ ಬೆಲೆ ಕೊಡ್ತಾ ಇಲ್ಲ? ನಾವು ವಸ್ತುಗಳಿಗೆ ನಾವು ಮಾರು ಹೋಗ್ತಾ ಇದೀವಾ, ದೇವ್ರಿಗೆ ಒಳಗಾಗ್ತಾ ಇದೀವಾ? ಪ್ರಶ್ನೆ ಮಾಡ್ಕೊಳ್ಬೇಕಲ್ಲ. ವಸ್ತುಗಳಿಗೆ ಬೆಲೆ ಇದೆ, ದೇವ್ರಿಗೆ ಬೆಲೆ ಇಲ್ವಾ? ಹಂಗಾದ್ರೆ ಎಲ್ಲ ಕಡೆ ಹಂಗೆ ಆಗಿದೆ. ಅನೇಕ ಜನಗಳು ವಸ್ತುಗಳ ಕ್ರೈಸ್ತರಾಗ್ತೀವಿ ನಾವು. We like the materials more than God. Why these things are happening here? ಯಾಕೆ ಆಗ್ತಾ ಇದೆ ಇಂಥ ಕೆಲಸಗಳು? ಭಕ್ತಿಯಲ್ಲಿ ಇಳಿದು ಹೋಗ್ತಾ ಇದೀವಿ. ಅದಕ್ಕೆ ನಿಶ್ಚಯ ದೇವರು ಕೊಟ್ರೆ ಅದು ಇವತ್ತು ನೆರವೇರಿಲ್ಲ ಅಂದ್ರೂ ನಾಳೆ ನೆರವೇರಿಸ್ತಾರೆ. ಆಮೇನ್. ಕೆಲವು ಜನ ವಕ್ರ ಬುದ್ಧಿಯುಳ್ಳವರು ಇರ್ತಾರೆ. ಈ ಬುದ್ಧಿಯುಳ್ಳವರು ಏನ್ ಯೋಚನೆ ಮಾಡ್ತಾರೆ ಅಂತಂದ್ರೆ, ನಾಳೆ ನಾನು ಇರ್ಬೇಕಲ್ವಾ ಅಂತ. ಇವತ್ತು ಬದುಕಿದ್ದೀನಿ, ದೇವ್ರು ಏನ್ ಮಾಡಿ ನಾಳೆ ನಾನು ಬದುಕಿರ್ಬೇಕಲ್ಲ ಅಂತ. ಅಂದ್ರೆ ಅವ್ರು ನಾಳೆ ಅವ್ರು ಸಾಯ್ತಾರೆ ಅನ್ನೋದು ಲೆಕ್ಕದಲ್ಲೇ ಮಾತಾಡ್ತಾರೆ. ಇವತ್ತು ಉಸಿರು ಕೊಟ್ಟು ಬದುಕಿಸಿದ ದೇವರು ನಾಳೆ ಬದುಕಿಸೋದಿಲ್ವಾ? ಅದಕ್ಕೆ ನಮ್ಗೆ ಗೊತ್ತಿದೆ, ಬಹಳ ಜನ ರಾತ್ರಿ ಮಲ್ಕೊಳ್ಬೇಕಾದ್ರೂ ಕೂಡ ಬೆಳಿಗ್ಗೆ ಎದ್ದೇಳ್ತೀವಲ್ಲ ಗೊತ್ತಿಲ್ಲ. ಯಾಕೆ ಅಲಾರಾಮ್ ಇಟ್ಟುಕೊಂಡು ನಾವು ಮಲ್ಕೊಳ್ತೀವಿ? ಬೆಳಿಗ್ಗೆ ಎದ್ದೇಳ್ಬೇಕಂತ ತಾನೆ. ಅದ್ರಲ್ಲಿ ಗ್ಯಾರಂಟಿ ಇದೆನಾ? ಬೆಳಿಗ್ಗೆ ಎದ್ದೇಳ್ತೀನ ಇಲ್ಲ ಅಂತ ಅಲಾರಾಮ್ ಯಾಕೆ ಇಟ್ಕೊಂತೀವಿ? ಯೋಚನೆ ಮಾಡ್ಬೇಕಲ್ವಾ? ದೇವ್ರು ನಡೆಸ್ತಾರೆ ನಿಶ್ಚಯ ರೀ. ಅನೇಕ ಕುಟುಂಬಗಳು ಬದಲಾವಣೆ ಮಾಡಬಹುದು ದೇವ್ರ ನಿಶ್ಚಯ. ಅನೇಕರ ಜೀವಿತಗಳಿರುವಂತ ರೋಗಗಳನ್ನ ದೇವರು ತೆಗೆದಾಕ್ಬೇಕನ್ನುವಂಥದ್ದು ನಿಶ್ಚಯ. ಅನೇಕ ಜೀವಿತಗಳು ದೇವರು ಟ್ರಾನ್ಸ್ಫರ್ ಮಾಡಿ ಆಶೀರ್ವಾದ ಇಡಬೇಕಾದಂಥದ್ದು ನಿಶ್ಚಯ. ಅನೇಕ ಜೀವಿತ ದೇವರು ಬೆಳಗಿಸ್ಬೇಕನ್ನೋದು ನಿಶ್ಚಯ. ಅನೇಕ ಜನಗಳಿಗೆ ನೀವು ಸಾಲ ಕೊಡ್ತಿರುವ ಹೊರತು ಸಾಲ ತೆಗೆದುಕೊಳ್ಳುವುದಿಲ್ಲ ಅಂತ ದೇವರು ಹೇಳಿದ್ದು ನಿಶ್ಚಯ. ಅನೇಕ ಜೀವಿತಗಳು ಶಾಪದಲ್ಲಿ ಪಾಪದಲ್ಲಿ ಬಿದ್ದಂತ ಜನಗಳಿಗೆ ದೇವರು ಬಿಡುಗಡೆ ಮಾಡಿ ಆಶೀರ್ವಾದಕ್ಕೆ ಒಂದು ದಾರಿಯಾಗಿ ನಿಮ್ಮನ್ನ ಮಾಡ್ತಾರ ದೇವರಂತ ಹೇಳಿದ್ದು ನಿಶ್ಚಯ. ದೇವರು ಹೇಳಿದ್ದೆಲ್ಲ ನಿಶ್ಚಯ, ದೇವರು ಹೇಳಿದ್ದೆಲ್ಲ ಗ್ಯಾರಂಟಿ ಆಗುತ್ತೆ, ಖಂಡಿತ ಆಗುತ್ತೆ, ಖಂಡಿತ ಆಗುತ್ತೆ. ನಾವೇನ್ ಮಾಡ್ಬೇಕು ಪ್ರಿಯರೇ? ಕರ್ತನಲ್ಲಿ ಭಕ್ತಿ ಮಾಡ್ಬೇಕು. ಸೋತು ಹೋಗ್ಬೇಡ್ರಿ. ಎಷ್ಟು ದಿನ? ಒಂದ್ ಐದ್ ದಿನ ಪ್ರೇಯರ್ ಮಾಡ್ರಿ, ಒಂದ್ ವಾರ ಪ್ರೇಯರ್ ಮಾಡಿ, ಒಂದ್ ತಿಂಗಳು ಪ್ರೇಯರ್ ಮಾಡಿ, ಸಾಕು ಹೋಗುತ್ತೆ ನಮಗೆ. ಸಾಕು, ಇನ್ನೇನ್ ಮಾಡ್ತೀವಿ? ಬಹಳ ಪ್ರೇಯರ್ ಮಾಡಿದೀವಲ್ಲ, ಆಗಿಲ್ಲ, ಇನ್ನೇನ್ ಪ್ರೇಯರ್ ಮಾಡೋದು, ಬಿಟ್ಟು ಬಿಡೋಣ. ಯಾಕೆ ಒಂದ್ ವರ್ಷ ಪ್ರೇಯರ್ ಮಾಡಕ್ ಆಗಲ್ವಾ ನಿಮ್ಗೆ ಆ ವಿಚಾರಕ್ಕೋಸ್ಕರ? ಯಾಕೆ ಮಾಡಕ್ ಆಗಲ್ಲ? ಬದುಕಿರ್ತೀವಲ್ಲ. ನನಗೆ ದೇವ್ರ ಕಾರ್ಯ ಮಾಡ್ಬೇಕಾದ್ರೆ ಟೈಮ್ ತಗೊಳ್ತದೆ. ಕೆಲವು ಸಾರಿ ಕೆಲವು ಸಾರಿ ಬೇಗ ಮಾಡ್ತಾರೆ. It's up to him. ದೇವ್ರು ಮಾಡೋ ಟೈಮಲ್ಲಿ ಅದು ಕಾರ್ಯ ನಮಗೋಸ್ಕರ ಅದನ್ನ ನೆರವೇರಿಸ್ತಾರೆ. ನಾವು ಸ್ವಲ್ಪ ಮಾಡ್ತೀವಿ, ಬಿಟ್ಟು ಬಿಡ್ತೀವಿ. ಅದಕ್ಕೆ ಪೇಷನ್ಸ್ ಇಲ್ಲ ಜನಗಳಿಗೆ, ಅಂದ್ರೆ ಪೇಷನ್ಸ್ ಇಲ್ಲ. ಎಲ್ಲ ಕ್ವಿಕ್ ಆಗಿ ಆಗ್ಬೇಕು, quick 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 quick. ಭಕ್ತಿಯಲ್ಲಿ ಮಾತ್ರ ಸ್ಲೋ, ಪ್ರೇಯರ್ ಮಾಡೋದ್ರಲ್ಲಿ ಸ್ಲೋ, ವಾಕ್ಯ ಓದಿ ಧ್ಯಾನ ಮಾಡ್ಬೇಕಂದ್ರೆ ಸ್ಲೋ, ಚರ್ಚಿಗೆ ಬರ್ಬೇಕಾದ್ರೆ ಸ್ಲೋ, ದೇವರಾಲಯದಲ್ಲಿ ಇದ್ದುಕೊಂಡು ದೇವರನ್ನ ಮಯಂಪಡಿಸ್ಬೇಕಂತ ಅವ್ರು ತಮ್ಮನ್ನ ಇನ್ವಾಲ್ವ್ಮೆಂಟ್ ಮಾಡ್ಕೋಬೇಕಾದ್ರೆ ಸ್ಲೋ. ದೇವರ ಆಶೀರ್ವಾದಗಳಾಗ್ಬೇಕಷ್ಟು ಬೇಗ. ಗಮನಿಸಿಕೊಳ್ಳುವಂತರಾಗಿರೋಣ ಪ್ರಿಯರಾದವರೇ. ದೇವರು ನಿಶ್ಚಯವಾಗಿ ನಿನ್ನ ಆಶೀರ್ವಾದ ಮಾಡ್ತಾನೆ, ನಿಶ್ಚಯವಾಗಿ ನಿನ್ನ ಕುಟುಂಬನ ಆಶೀರ್ವಾದ ಮಾಡ್ತಾನೆ. ನಿನ್ನ ಕುಟುಂಬಕ್ಕೆ ಏನ್ ಕಾರ್ಯ ಆಗಿಲ್ವೋ ಅದು ದೇವರು ನಿಶ್ಚಯವಾಗಿ ನೆರವೇರಿಸ್ತಾನೆ. ಸೋತೋಗ್ಬೇಡ. ಬದುಕಿಸಿದಾರೆ ತಾನೆ, ರೋಗದಲ್ಲಿದ್ದಾಗ ಎಬ್ಬಿಸಿದರೆ ತಾನೆ, ನಿನ್ನ ಪರಿಸ್ಥಿತಿ ಕೆಟ್ಟದಾಗ ಇದ್ದಾಗ ಎಲ್ಲರ ಕೈ ಬಿಟ್ಟಾಗ ದೇವ್ರು ನಿನ್ನ ಕೈ ಹಿಡಿದು ನಡೆಸಿದರೆ ತಾನೆ. ಎಲ್ಲ ಇಷ್ಟೆಲ್ಲ ದೇವರು ಮಾಡವ್ರೆ, ಇನ್ನೂ ಬದುಕಿಸಿದ, ಇನ್ನೂ ಸಹಾಯ ಮಾಡಿ ಇನ್ನೂ ಬೆಳೆಸ್ತಾ ಇದ್ದಾರೆ. ಯಾಕೆ ಡಬಲ್ ಮೈಂಡ್ ನಮಗೆ?
ನಾನು ರಿಕ್ವೆಸ್ಟ್ ಮಾಡ್ತೇನೆ, ಈ ಡಬಲ್ ಮೈಂಡ್ ನ ತೆಗೆದಾಕ್ಬಿಡ್ರಿ. ಮನಸ್ಸಿಂದ ಡಬಲ್ ಮೈಂಡ್ ತೆಗೆದಾಕ್ಬಿಡ್ರಿ. ಸಿಂಗಲ್ ಮೈಂಡ್ ಇರ್ಲಿ. ಆ ಮೈಂಡ್ ಏನಂತ ಹೇಳಿ, ದೇವರು ನಿನಗೆ ಅದ್ಭುತ ಮಾಡೋದು ನಿಶ್ಚಯ, ನಿನ್ನ ಆಶೀರ್ವಾದ ಮಾಡೋದು ನಿಶ್ಚಯ, ಪರಿಸ್ಥಿತಿಗಳಿಂದ ಬಿಡಿಸೋದು ನಿಶ್ಚಯ ಏನ್ರಿ ತಿಳ್ಕೋಬೇಕು. ಅದಕ್ಕೆ ನಮ್ಮ ದೇವರು ಸಹಾಯ ಮಾಡ್ತಾರೆ. ಸಹೋದರ ಸಹೋದರಿಯರೇ, ನಾವೆಲ್ಲ ಇದ್ರು ಕೂಡ ಖಂಡಿತ ದೇವರು ಸಹಾಯ ಮಾಡ್ತಾನೆ. ಗ್ಯಾರಂಟಿ ಕೊಡೋ ದೇವರ ಹತ್ರ ಗ್ಯಾರಂಟಿ ಕೊಟ್ಟರು ನಿಶ್ಚಯವಾಗಿ ನೆರವೇರಿಸ್ತಾನೆ. ನಿಮ್ ಪ್ರಾರ್ಥನೆ ವಿಜ್ಞಾಪನೆಗಳೇನಿರಲ್ಲ ನಮ್ಗೆ ತಿಳಿಸ್ರಿ, ನಾವು ನಿಮಗೋಸ್ಕರವಾಗಿ ಪ್ರೇಯರ್ ಮಾಡ್ತೇವೆ. ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಒಳಗಾಗೋಣ. ಪರಿಶುದ್ಧನಾದ ದೇವರೇ ಸ್ತೋತ್ರ. ತಂದೆ, ನಮ್ಮಲ್ಲಿ ನಿಮ್ಮ ವಾಕ್ಯಾನುಸಾರವಾದ ನಿಶ್ಚಯವಾದಂತ ಮನಸ್ಸಿರಲಿ, ಭಯಭಕ್ತಿಯಲ್ಲಿ ಮುಂದೆ ಸಾಗಿ ಬೆಳೆದು ಕೃಪೆ ತೋರಿಸಿ, ಎಲ್ಲರ ಜೀವಿತಗಳಿಗೂ ಬೆಳಗಿಸಿ, ಇನ್ನೂ ಮಾರ್ಗದಲ್ಲಿ ಜೀವಿಸಿ ಸತ್ಯತೆಯನ್ನು ಕಾಪಾಡಿಕೊಳ್ಳಬೇಕು. ಹಾಗೆ ನಡೆಸಿ ಬಲಪಡಿಸಿ. ಯೇಸು ನಾಮದಲ್ಲಿ ಒಪ್ಪಿಸಿ ಎಲ್ಲರೂ ಪ್ರಾರ್ಥನೆ ಬೇಡುತ್ತೇವೆ ತಂದೆ, ಆಮೇನ್.